ಈ ಸಮಾಜದಲ್ಲಿ ಐಷಾರಾಮಿ ಜೀವನಕ್ಕೇನು ಕೊರತೆ ಇಲ್ಲ, ಐಷಾರಾಮಿ ಕಾರುಗಳಿಗೂ ಕೂಡ ಏನು ಕೊರತೆ ಇಲ್ಲ. ಬೇರೆ ಬೇರೆ ಕಡೆಯಿಂದ ಕಾರುಗಳು ತರ್ತಾರೆ, ಆದರೆ ಟ್ಯಾಕ್ಸ್ ಕಟ್ತಾರಾ? ಇಲ್ಲ. ಓಡಾಡಕ್ಕೆ ಮಾತ್ರ ಕಾರ್ ಬೇಕು, ಟ್ಯಾಕ್ಸ್ ಕಟ್ಟಕ್ಕೆ ಬೇಡ. ಇಂಥದ್ದು ಎಷ್ಟು ಕಾರುಗಳಿಲ್ಲವೋ ಗೊತ್ತಿಲ್ಲ. 1,45,00,000 ರೂಪಾಯಿ ಟ್ಯಾಕ್ಸ್. ಈಗ ಕಾರನ್ನು ಸೀಸ್ ಮಾಡಲಾಗಿದೆ. ನಿನ್ನೆ ಲಾಲ್ಬಾಗ್ ಬಳಿ RTO ಅಧಿಕಾರಿಗಳು ಸೀಸ್ ಮಾಡಿದರು. ಏನಾದರೂ ಅಧಿಕಾರಿಗಳು ಹೆದರ್ಕೊಂಡ್ಬಿಟ್ರಾ ಅನ್ನುವಂಥ ಪ್ರಶ್ನೆ ಕೂಡ ಇದ್ದಿತ್ತು. ನೋಡಿ ಕಾರ್ ನೋಡಿ ಹೆಂಗಿದೆ ಅಂತ, ಫೆರಾರಿ ಕಾರು. ಪೊಲೀಸರು ಹಿಡಿದ್ರು ನಿನ್ನೆ, ಅಂದರೆ RTO ಅಧಿಕಾರಿಗಳು ಹಿಡಿದ್ರು, ಚೆಕ್ ಮಾಡಿದ್ರು. ಅವಾಗ ಗೊತ್ತಾಯಿತು ಟ್ಯಾಕ್ಸ್ ಕಟ್ಟಿಲ್ಲ. ಅಂದರೆ ಈ ಕಾರ್ ಹಾಗೆ ಓಡಾಡ್ತಾ ಇತ್ತು. ಹಂಗಾದ್ರೆ ಇಷ್ಟೊಂದು ದೊಡ್ಡ ಮೊತ್ತವನ್ನು ಇವರು ಟ್ಯಾಕ್ಸ್ ಕಟ್ಟೋದು ಉಳಿಸ್ಕೊಂಡಿದ್ದಾರೆ ಅಂತಂದರೆ ಏನು ಅರ್ಥ ಇದು? ಮಹಾರಾಷ್ಟ್ರ ರಿಜಿಸ್ಟ್ರೇಷನ್ನಲ್ಲಿ ಫೆರಾರಿ ಕಾರು ಓಡಾಡ್ತಾ ಇತ್ತು. ಮಹಾರಾಷ್ಟ್ರದಲ್ಲಿ 20 ಲಕ್ಷ ತೆರಿಗೆ ಕಟ್ಟಿದ್ರು, ಇಲ್ಲಿ ಓಡಾಡಿಸ್ತಾ ಇದ್ರು, ಯಾರೂ ಕೇಳಲ್ಲ ಅಂತ. ಹೆಂಗಿದೆ ನೋಡಿ ಕಾರು ನೋಡೋಕ್ಕೆ. ಈಗ RTO ಅಧಿಕಾರಿಗಳು ನೋಟಿಸ್ ಕೊಟ್ಟಿದ್ದಾರೆ ಮಾಲೀಕನಿಗೆ, ದಂಡ ಪಾವತಿ ಮಾಡಪ್ಪ ಅಂತ. ಇಲ್ಲಿ ತನಕ ಟ್ಯಾಕ್ಸ್ ಪೇ ಮಾಡಿಲ್ಲ. 20 ಲಕ್ಷ ಕಟ್ಟಿ ಮಹಾರಾಷ್ಟ್ರದಲ್ಲಿ ಕಟ್ಟಿರೋದು, ಅದನ್ನು Bengaluru ಲ್ಲಿ ಓಡಾಡ್ತಾ ಇದೆ. ಉಳಿಸ್ಕೊಂಡ್ರೆ ಮೊತ್ತ ನೋಡಿ, ಸರಿಸುಮಾರು 1.5 ಕೋಟಿ. ಕಾರಿನ ಬೆಲೆ ಎಷ್ಟಿರಬೇಕು ಹಂಗಾದ್ರೆ? 1.5 ಕೋಟಿ ಟ್ಯಾಕ್ಸೇ ಇದೆ ಅಂತಂತಂದರೆ ಕಾರಿನ ಬೆಲೆ ಎಷ್ಟಿರಬೇಕು? ಬನ್ನಿ, ನಮ್ಮ ಪ್ರತಿನಿಧಿ ಕಿರಣ್ ಈಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಯಾರದ್ದಿದು ಕಾರಿದು, ಏನು ಕತೆ ಇದು ಕಾರಿನ ಕತೆ?
ಹೌದು ರಂಗನಾಥ್, ಈಗಾಗಲೇ ಕೂಡ ಜಯನಗರ 4th block ನಲ್ಲಿರುವಂತಹ ಉದ್ಯಮಿ ಒಬ್ರು 7 ಕೋಟಿ ಬೆಲೆ ಬಾಳುವಂತಹ ಫೆರಾರಿ ಕಾರನ್ನ ಮಹಾರಾಷ್ಟ್ರದಲ್ಲಿ, ಅಂದ್ರೆ ಮಹಾರಾಷ್ಟ್ರದಲ್ಲಿ ಟ್ಯಾಕ್ಸ್ ಕಡಿಮೆ ಇದೆ ಅನ್ನುವಂಥ ಕಾರಣಕ್ಕಾಗಿ ಮಹಾರಾಷ್ಟ್ರದಲ್ಲಿ ರಿಜಿಸ್ಟ್ರೇಷನ್ ಅನ್ನು ಮಾಡಿಕೊಂಡು ಕರ್ನಾಟಕ ರಾಜ್ಯದಲ್ಲಿ ಕಳೆದ 2-3 ವರ್ಷಗಳಿಂದ ಅನಧಿಕೃತವಾಗಿ ಸಂಚಾರವನ್ನು ಮಾಡ್ತಿದ್ರು. ಈ ನಿಟ್ಟಿನಲ್ಲಿ ಟ್ರಾಫಿಕ್ ಪೊಲೀಸರು ಕೂಡ ಈಗಾಗಲೇ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ರು. ಆದ್ರೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಸಾಕಷ್ಟು ದಿನಗಳಿಂದಲೇ ಈ ಒಂದು ವಾಹನವನ್ನ ತಪಾಸಣೆಯನ್ನು ಮಾಡ್ಲಿಕ್ಕೆ, ಈ ವಾಹನವನ್ನ ಪತ್ತೆ ಹಚ್ಚಲಿಕ್ಕೆ ಪ್ರಯತ್ನವನ್ನು ಮಾಡ್ತಿದ್ರು. ನಿನ್ನೆ ಸಂಜೆ ಲಾಲ್ಬಾಗ್ನ ಹತ್ರ ಈ ವಾಹನ ಸಂಚಾರ ಮಾಡ್ತಿದ್ದು ಗೊತ್ತಾದ ನಂತರದಲ್ಲಿ ಈಗಾಗಲೇ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಈ ವಾಹನವನ್ನ ವಶಕ್ಕೆ ಪಡ್ಕೊಂಡು, ಅಂದ್ರೆ ಆ ವಾಹನವನ್ನ ವಶಕ್ಕೆ ಪಡ್ಕೊಂಡು ಈ ವಾಹನಕ್ಕೆ ರಾಜ್ಯ ಸಾರಿಗೆ ಇಲಾಖೆಗೆ ಎಷ್ಟು ಟ್ಯಾಕ್ಸ್ ಅನ್ನ ಕಟ್ಟಬೇಕು ಅನ್ನುವಂತ ಸಂದರ್ಭದಲ್ಲಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ 1.5 ಕೋಟಿಯಷ್ಟು ತೆರಿಗೆಯನ್ನೇ ಕಟ್ಟಬೇಕಾಗತ್ತೆ. 1.5 ಕೋಟಿಯಷ್ಟು ತೆರಿಗೆಯನ್ನ ಉಳಿಸ್ಲಿಕ್ಕಾಗಿ ಬೇರೆ ರಾಜ್ಯದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ನಮ್ಮ ರಾಜ್ಯದಲ್ಲಿ ಅನಧಿಕೃತವಾಗಿ ಈ ಒಂದು ವಾಹನವನ್ನ ಸಂಚಾರ ಮಾಡ್ತಿದ್ರು. ಇವತ್ತು ಬೆಳಗ್ಗೆ ಆತನ ಬಳಿ ಯಾವೆಲ್ಲ ದಾಖಲೆಗಳಿದೆ ಅಂತ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಈ ಒಂದು ಅಂಶವು ಬೆಳಕಿಗೆ ಬಂದಿರುವಂತದ್ದು ಒಂದು. ಎರಡನೇದು, ಆ ಒಂದು ವಾಹನ ಮಾಲೀಕ ಈಗಾಗಲೇ ಸಾರಿಗೆ ಇಲಾಖೆ ಅಧಿಕಾರಿಗಳಿಗೆ ಇವತ್ತು ಸಂಜೆ ಒಳಗಾಗಿ ನಾನು ಈ 1.5 ಕೋಟಿಯಷ್ಟು ಏನ್ ತೆರಿಗೆಯನ್ನ ತೆರಿಗೆಯನ್ನ ಪಾವತಿ ಮಾಡ್ತೀವಿ ಅಂತ ಹೇಳಿ ಒಂದು ಮನವಿಯನ್ನು ಕೂಡ ಮಾಡಿರುವಂತದ್ದು.
ಯಾರ ಮಾಲೀಕರ್ಯಾರು ಸುರೇಶ್? ಮಾಲೀಕರ್ಯಾರು
ಮನವಿ ಮಾಡಿರುವಂತಹ ಹಿನ್ನೆಲೆಯಲ್ಲಿ ಸಾರಿಗೆ ಇಲಾಖೆ ಅಧಿಕಾರಿಗಳು ಈ ಕಾರು ನೀವು ತೆರಿಗೆಯನ್ನ ಪಾವತಿ ಮಾಡುವವರೆಗೂ ನಮ್ಮ ವಶದಲ್ಲೇ ಇರುತ್ತೆ, ತೆರಿಗೆ ಮಾಡಿದ ನಂತರದಲ್ಲಿ ಈ ವಾಹನವನ್ನು
ಕಿರಣ್ ಮಾಲೀಕರ್ಯಾರು ಅವರು? ಕಿರಣ್ ಮಾಲೀಕರ್ಯಾರು ಅಂತ ಏನಾದರೂ ಗೊತ್ತಿದೆಯಾ?
ಉದ್ಯಮಿ ಅನ್ನುವಂಥದ್ದು ಅಂದ್ರೆ ಜಯನಗರದಲ್ಲಿರುವಂತಹ ಉದ್ಯಮಿ ಒಬ್ಬರಿಗೆ ಸೇರಿದ್ದು ಅನ್ನುವಂಥ ಒಂದು ಮಾಹಿತಿ ಸದ್ಯಕ್ಕೆ ಈಗಾಗಲೇ RTO ಇಲಾಖೆ ಅಧಿಕಾರಿಗಳಿಗೆ ಗೊತ್ತಾಗಿರುವಂತದ್ದು.
Okay okay yes,
ಆತನ ಬಗೆಗೆ ಇನ್ನೂ ಮಾಹಿತಿಯನ್ನ ಕಲೆ ಹಾಕ್ತಿರುವಂತದ್ದು.
ಓಕೆ ಓಕೆ, ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ.